ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದಂದು ದಾವಣಗೆರೆ ಜಿಲ್ಲೆಯ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರ ಆಯ್ಕೆಯ ತುರ್ತು ಸಭೆಯನ್ನು ರಾಜ್ಯಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಬಂಗ್ಲೆ ಅವರು ಕರೆದಿದ್ದರು. ಈ ಸಂದರ್ಭದಲ್ಲಿ ಹರಿಹರ ತಾಲೂಕು, ಹೊನ್ನಳ್ಳಿ ತಾಲೂಕು, ಚನ್ನಗಿರಿ, ಜಗಳೂರು ಹೀಗೆ ದಾವಣಗೆರೆ ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಒಂದು ಜಿಲ್ಲಾಧ್ಯಕ್ಷರ ಆಯ್ಕೆಯ ಸಭೆಗೆ ಆಗಮಿಸಿದ್ದರು. ಹಾಗೂ ರಾಜ್ಯಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಬಂಗ್ಲೆ ರವರು ಅಧ್ಯಕ್ಷತೆಯಲ್ಲಿ ಎಲ್ಲ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳ ಸಮ್ಮುಖದಲ್ಲಿ ದಾವಣಗೆರೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ಕರಿಯಪ್ಪ ಟಿ ಎಸ್ ಎಂ ಡಿ ಅವರನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಹಾಗೂ ಉಪಾಧ್ಯಕ್ಷರನ್ನಾಗಿ ಸಿದ್ದಪ್ಪ ಇವರನ್ನು, ಸಿದ್ದೇಶ್ ರವರನ್ನು ಆಯ್ಕೆ ಮಾಡಿ ರಾಜ್ಯಾಧ್ಯಕ್ಷರು ಆದೇಶ ಹೊರಡಿಸಿದ್ದರು. ಈ ಒಂದು ಆಯ್ಕೆಗೆ ಎಲ್ಲರೂ ಸಮಾಧಾನವನ್ನ ಸೂಚಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಬಂಗ್ಲೆರವರು ಮಾತನಾಡಿ, ರಾಜ್ಯದಲ್ಲಿ ಸಾಕಷ್ಟು ಪತ್ರಕರ್ತರ, ಮಾಧ್ಯಮ ಮಿತ್ರರಿಗೆ ತೊಂದರೆಗಳು ಇದ್ದು, ರಾಜ್ಯ ಸರ್ಕಾರ ಅವರಿಗೆ ಮಾಸಾಶನ ನೀಡುವುದು, ಉಚಿತ ಬಸ್ ಪಾಸ್ ನೀಡುವುದು, ಇನ್ಸೂರೆನ್ಸ್ ಪಾಲಿಸಿ ವ್ಯವಸ್ಥೆಯನ್ನ ಮಾಡುವುದು ಹಾಗೂ ಇನ್ನಿತರ ವ್ಯವಸ್ಥೆಗಳನ್ನು ಮಾಡುವ ನಿಟ್ಟಿನಲ್ಲಿ ನಾವು ಹೋರಾಟವನ್ನ ಮಾಡುತ್ತೇವೆ. ನಮ್ಮ ಈ ಹೋರಾಟದಲ್ಲಿ ಯಾವುದೇ ಬದಲಾವಣೆಗಳು ಇಲ್ಲ ಹಾಗೂ ಮುಂದಿನ ತಿಂಗಳು ನಡೆಯುವ ರಾಜ್ಯ ಮಟ್ಟದ ಕರ್ನಾಟಕ ಕಾರ್ಯದರ್ಶಿ ಸಂಘಟನೆಯ ಸಮಾವೇಶದಲ್ಲಿ ಎಲ್ಲ ಜಿಲ್ಲಾ, ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಯುವಂತೆ ಸಹಕಾರ ಸಹಕರಿಸಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕ್ಯಾಮರಾಮ್ಯಾನ್ ಅಜರತ್ ಅಲಿ ಜೊತೆ ವರದಿ L Tippesh, Karnataka power news one, Harihara.
ಇಂದು ದಾವಣಗೆರೆ ನಗರಕ್ಕೆ ಕರ್ನಾಟಕ ಕಾ.ನಿ.ಪ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ಬಂಗ್ಲೆ ಯಾವ ಕಾರಣಕ್ಕೆ ಆಗಮಿಸಿದ್ದೀರಿ?
ಸರ್, ದಾವಣಗೆರೆಯಲ್ಲಿ ಕಳೆದ ಎರಡು ವರ್ಷದಿಂದ ಏನು ಸಂಘಟನೆ ಆಗ್ತಾ ಇದೆ, ನಿರಂತರವಾಗಿ ಇಲ್ಲಿ ಜಿಲ್ಲಾಧ್ಯಕ್ಷರು ಬದಲಾಗ್ತದೆ. ಈಗ ಇಬ್ಬರು ಮೂವರು ಬದಲಾಯಿದ್ರು. ಒಂದು ಗಟ್ಟಿತನ ಇರೋಂಥ ಒಂದು ಜಿಲ್ಲಾಧ್ಯಕ್ಷರು ನಮಗೆ ಸಿಗಲಾರ್ದು ಒಂದು ಸ್ವಲ್ಪ ನೋವಿತ್ತು. ಬಟ್ ಬೇರೆ ತಾಲೂಕುಗಳಲ್ಲಿ ಹರಿಹರ ಇರ್ಬೋದು, ಜಗಳೂರು ಇರ್ಬೋದು, ನಮ್ಮ ಹೊನ್ನಳ್ಳಿ, ನ್ಯಾಮತಿ ಭಾರಿ ಸ್ಟ್ರಾಂಗ್ ಇದ್ದಾವೆ. ಎಲ್ಲ ದಿನಪತ್ರಕರ್ತರು ನಮ್ಮ ಹಿಂದೆ ಇದ್ದಾರೆ. ದಾವಣಗೆರೆ ನಗರದಲ್ಲಿ ಕುಂಠಿತ ಆಗಿರೋದು ಇವತ್ತು ನಮಗೆ ಡಿ ವಿ ಜೆ ವಾಯ್ಸಿಂದ ಏನು ನಮ್ಮ ಕರಿಯಪ್ಪಣ್ಣವ್ರು ಬಂದಿದ್ದಾರೆ, ಒಬ್ಬ ಒಳ್ಳೆಯ ವ್ಯಕ್ತಿ, ಒಬ್ಬ ಡೇರ್ ಆ್ಯಂಡ್ ಡೆವಿಲ್ ನೇಚರ್ ಇರೋಂಥವ್ರು, ನಮ್ಮ ಸಂಘಕ್ಕೆ ಸೂಕ್ತ ಹೋರಾಟದ ಮನೋಭಾವ ಇಂಥವ್ರು ಇಂಥವ್ರು ಬೇಕಿತ್ತು ಅಂತ ನನ್ನ ಮನಸ್ಸಿಗೆ ಅನಿಸಿಕೆ. ಇವತ್ತು ಅಂಥವ್ರು ನಮಗೆ ಸಿಕ್ಕಿದಾರಂತ ಖುಷಿಯಿಂದ ಇವತ್ತು ಅವ್ರನ್ನೇ ಏಕಾಏಕಿ ಮಾಡಿಲ್ಲ. ಇವತ್ತು ತುಂಬ ಒಂದು ಸಭೆ ಕರೆದುಬಿಟ್ಟು ನಮ್ಮಲ್ಲಿ ಯಾರ್ಯಾರಿದ್ದಾರೆ ಎಲ್ಲರ ಸಮಕ್ಷಮ ಯಾರಾದರೂ ಆಗಲಿ ಅಂದ್ಕೊಂಬಿಟ್ಟು ಇವತ್ತು ಮುಂದಿನ ಆ ತಿಂಗಳು ನಮ್ಮದೇನಿದೆ ಮೇ ಇಪ್ಪತ್ನಾಲ್ಕಕ್ಕೆ ಒಂದು ರಾಜ್ಯ ಸಮ್ಮೇಳನ ಒಂದು ಐತಿಹಾಸಿಕವಾಗಿ ಒಂದು ಆ ಒಂದು ರೀತಿಯಲ್ಲಿ ಹೋಗ್ತಾ ಇದೆ. ಆ ಸಮ್ಮೇಳನಕ್ಕೆ ಹೆಚ್ಚಿನ ರೀತಿಯಲ್ಲಿ ಈ ದಾವಣಗೆರೆ ಜಿಲ್ಲೆಯಿಂದ ಬರ್ಬೇಕನ್ನೋ ದೃಷ್ಟಿಯಿಂದ ಸಂಘಟನೆಗೆ ಒಬ್ಬ ಜಿಲ್ಲಾಧ್ಯಕ್ಷ ಅವಶ್ಯಕತೆ ಇರುವುದರಿಂದ ಇವತ್ತು ಆ ಒಂದು ಇದಾದಾಗೆ ನಮ್ಮ ಚನ್ನಗಿರಿ ಅಧ್ಯಕ್ಷ ಅಂತ ಗಿರೀಶಣ್ಣ ಹಾಗೆ ಇನ್ನಿತರೆಲ್ಲ ಸೇರಿಬಿಟ್ಟು ಒಬ್ಬ ಒಳ್ಳೆಯ ವ್ಯಕ್ತಿನ ನನಗೆ ಕೊಟ್ಟಿದ್ದಾರಂಥ ಮನೋಭಾವದಿಂದ ಸಂತೋಷದಿಂದ ಈ ವಿಚಾರ ನಿಮ್ಮಲ್ಲಿ ಹಂಚಿ ಹಂಚ್ಕೊಳ್ತಾ ಇದ್ದೀನಿ.
ಸರ್, ಜಿಲ್ಲಾಧ್ಯಕ್ಷರಿಗೆ ಕಿವಿ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಜಿಲ್ಲಾಧ್ಯಕ್ಷ ನಾನು ಹೇಳೋದಿಷ್ಟೇ, ಪತ್ರಕರ್ತರ ಸಮಸ್ಯೆ ಭಾಳಷ್ಟು ಇದ್ದಾವೆ ರಾಜ್ಯದಲ್ಲಿ. ಇವತ್ತು ಪತ್ರಕರ್ತರ ಸ್ಥಿತಿ ಶೋಚನೀಯ ರಸ್ತೆಯಲ್ಲಿ ಬಿದ್ದಿದೆ. ಇವತ್ತು ಮಾಲೀಕರು ಒಂದು ಕಡೆ ವಂಚನೆ ಮಾಡ್ತಾ ಇದ್ದಾರೆ ನಮ್ಮ ವರದಿಗಾರರಿಗೆ. ಪೇ ಸ್ಲಿಪ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಕಾರ್ಮಿಕ ಕಾನೂನುಗಳು ಅಲ್ಲ ಒಂದು ಕಡೆ ಒಂದು ಭಾಗ ಅದು. ಇವತ್ತು ಬೇಲಿನೇ ಎದ್ದು ಹೊಲ ಮೇಯ್ದಂತೆ ಒಂದು ಕಡೆ ಸರ್ಕಾರದಿಂದ ಯಾವುದೇ ರೀತಿಯಿಂದ ನಮಗೆ ವರದಿಗಾರರಿಗೆ ಮೆಜಾರಿಟಿ ಆಫ್ ನೈಂಟಿ ಪರ್ಸೆಂಟ್ ಪತ್ರಕರ್ತರಿಗೆ ಇವತ್ತು ಸವಲತ್ತಿಲ್ಲ. ಮಾತೆತ್ತಿದ್ರೆ ಸರ್ಕಾರ ವಾರ್ತಾ ಇಲಾಖೆ ಇವತ್ತು ಅಕ್ರಿಡೇಷನ್ ನೆಪ, ಮಾಧ್ಯಮ ಪಟ್ಟಿ ನೆಪ ಒಡ್ಡಿ ಇಡೀ ಒಂದು ಹತ್ತನ್ನೆರಡು ಸಾವಿರ ಪತ್ರಕರ್ತರಿಗೆ ವಂಚನೆ ಆಗಂಥ ಕೆಲಸ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ನಡೀತಿದೆ. ಇನ್ನು ಮುಂದೆ ಅವೆಲ್ಲ ನಿಭಾಯಿಸ್ಕೊಂಡು ಸರ್ಕಾರ ಹೋಗ್ಬೇಕಂದ್ರೆ ಕಷ್ಟದಿಂದ ಕೂಡಿದೆ ಅಂತ ಹೇಳ್ತಾ ಮುಂದಿನ ನನ್ನ ಹೋರಾಟ ಮಾಲೀಕರ ವಿರುದ್ಧ ಏನಿದೆ, ಇವತ್ತೇನು ನ್ಯಾಯಯುತವಾಗಿ ಕೊಡಬೇಕಾದಂಥ ಇನ್ಸೂರೆನ್ಸ್ ಇರ್ಬೋದು, ಜೊತೆಗೆ ಕಾರ್ಮಿಕ ಕಾನೂನುಗಳು ಅನುಷ್ಠಾನ. ಇವತ್ತೊಂದು ಸಾವಿರ ಪತ್ರಿಕೆ ಮಾಧ್ಯಮ ಪಟ್ಟಿಯಲ್ಲಿ ಇದ್ದಾವೆ ಇವತ್ತು ನಮ್ಮ ಕರ್ನಾಟಕದಲ್ಲಿ. ಇವತ್ತು ಮಾಧ್ಯಮ ಪಟ್ಟಿಯಲ್ಲಿ ಇರೋಂಥ ಒಂದು ಸೇರ್ಪಡೆ ಆಗಂಥ ಸಂದರ್ಭದಲ್ಲಿ ಇಷ್ಟು ಜನ ನಮಗೆ ವರದಿಗಾರಿದ್ದಾರೆ, ಅವರೆಲ್ಲ ಪರ್ಮನೆಂಟ್ ಇದ್ದಾರೆ ಅಂತ ಲೆಕ್ಕ ತೋರಿಸ್ಬಿಟ್ಟು ಇವತ್ತು ವಾರ್ತಾ ಇಲಾಖೆಗೆ ಅವರಿಗೆಲ್ಲ ವಂಚನೆ ಮಾಡ್ತಾ ಯಾವೊಂದು ಸವಲತ್ತು ಕೊಡ್ತಾ ಇಲ್ಲ. ಇವತ್ತು ಅಕ್ರಿಡೇಷನ್ನು ಒಬ್ಬ ಸಂಪಾದಕರು ಮಾತ್ರ ತಗೋಬೇಕಂತ ಕಾನೂನು ಇರೋದು. ಇವತ್ತು ವರದಿಗಾರಿಗಿನ ಉಳಿದಂಥ ಕೊಡ್ಬೇಕಂತ ಇದ್ರೂ ಇವತ್ತು ಭಾಳಷ್ಟು ಸಂಪಾದಕರು ತಮ್ಮ ಹೆಂಡತಿ, ಮಕ್ಕಳು, ಸೊಸೆ, ಹಳೆಯಂದ್ರಿಗೆ ಕೊಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ರಾಜ್ಯದ ಮೂಲೆ ಮೂಲೆಯಲ್ಲಿ ನಮ್ಮ ಪತ್ರಕರ್ತರಿಗೆ ವಂಚನೆ ಆಗಿದೆ. ಆ ನಿಟ್ಟಿನಲ್ಲಿನೂ ಶುದ್ಧ ಆಗಬೇಕು ವಾರ್ತಾ ಇಲಾಖೆ. ವಾರ್ತಾ ಇಲಾಖೆಯಲ್ಲಿ ಆಗಂಥ ಒಂದು ಅನ್ಯಾಯ, ಭ್ರಷ್ಟಾಚಾರ ಇನ್ನೆಲ್ಲಿ ಇಲ್ಲ ಅಂತ ನನ್ನ ಭಾವನೆ. ಇವತ್ತು ಬೇಲಿನೇ ಎಲ್ಲ ಹೊಲ ಮೇಯಂಥ ಸ್ಥಿತಿ ಇವತ್ತು ನಮ್ಮ ಪತ್ರಕರ್ತರಲ್ಲಿ ಮೂಡಿದೆ. ಇವತ್ತು ಆ ಕಾರಣದಿಂದ ರಾಜ್ಯದಲ್ಲಿ ಸಾವಿರಾರು ಪತ್ರಕರ್ತರುಗಳು ಸೇವೆ ಸಲ್ಲಿಸಿದ್ರು ಇವತ್ತು ಮಹಾಶಾಸನ ಸರ್ಕಾರ ಇವತ್ತು ಮೊನ್ನೆ ನಮ್ಮ ಮನವಿಗೆ ಪುರಸ್ಕರಿಸಿ ಹನ್ನೆರಡು ಸಾವಿರ ಇರೋದನ್ನು ಹದಿನೈದು ಸಾವಿರ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ನಮ್ಮ ಸಿದ್ದರಾಮಯ್ಯವರಿಗೆ ಅಭಿನಂದನೆ ಈ ತಮ್ಮ ಮುಖಾಂತರ ತಿಳಿಸೋ ಜೊತೆಗೆ ಇದಕ್ಕೆ ಶ್ರಮ ವಹಿಸಿದಂಥ ನಮ್ಮ ಮಾಧ್ಯಮ ಮುಖ್ಯಮಂತ್ರಿಗಳ ಸಲಹೆಗಾರರಾದಂತಹ ಮಾಧ್ಯಮ ಸಲಹೆಗಾರ ಏನಿದ್ದಾರೆ ಕೆ ವಿ ಪ್ರಭಾಕರ್ ಅವರಿಗೂ ಈ ಸಂದರ್ಭದಲ್ಲಿ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇದಕ್ಕಿಂತ ಹೆಚ್ಚಿನದಾಗಿ ಇವತ್ತು ನಮ್ಮ ಗ್ರಾಮಾಂತರ ಪತ್ರಕರ್ತರಿಗೆ ಇವತ್ತು ಬಸ್ ಪಾಸ್ ಉಚಿತ ಅಂತ ಮಾಡಿದ್ದಾರೆ. ಮೂವತ್ತು ಕೋಟಿ ಇವಾಗ ಆಲ್ರೆಡಿ ಬಜೆಟಲ್ಲಿ ಮಾ ಅದನ್ನು ತೆಗೆದಿಟ್ಟಿದ್ದಾರೆ, ಈಗ ಆಲ್ರೆಡಿ ರೆಡಿ ಇದೆ.
ಇವತ್ತು ನಾಯಿ ಮುಗ್ಳಲ್ಲಿ ಜೇನು ಇಟ್ಟಂತಂತ ಏನು ನಮ್ಮ ಭಾಷೆ ನಾವು ಹೇಳ್ತಾ ಇದ್ವಿ, ಕೊಟ್ಟು ಕೊಡದಂಥ ಸ್ಥಿತಿ ಇವತ್ತು ಪತ್ರಕರ್ತರಿಗೆ ಆ ಮೂವತ್ತು ಕೋಟಿ ಆಗಿದೆ. ಇವತ್ತು ಸರ್ಕಾರ ಏನು ವಿಧಿಸಿದ್ದಾರೆ, ಇವತ್ತು ಮಾಧ್ಯಮ ಪಟ್ಟಿಯಲ್ಲಿ ಇರ್ಬೇಕಂತ ಪ್ರಥಮ ಒಂದು ಮಾನದಂಡ, ಎರಡನೇ ಮಾನದಂಡ ನಾಲ್ಕು ವರ್ಷದ ಕಾಯಂ ನೇಮಕಾತಿ. ಅದು ಯಾವ ಒಬ್ಬ ಸಂಪಾದಕರು ಮಾಲೀಕರು ಇವತ್ತು ಕಾಯಂ ನೇಮಕಾತಿ ಆದೇಶ ಕೊಡೋಕ್ಕೆ ಸಾಧ್ಯ ಅಂತ ಸರ್ಕಾರಕ್ಕೂ ಗೊತ್ತಿದೆ, ವಾರ್ತಾ ಇಲಾಖೆಗೂ ಗೊತ್ತಿದೆ, ನಮ್ಮ ಮಾಧ್ಯಮ ಪ್ರತಿನಿಧಿಗಳು ಗೊತ್ತಿದೆ, ಅನೇಕ ನಮ್ಮ ಮಾಧ್ಯಮ ಸಂಘಟನೆ ಹಿರಿಯರು ಏನು ಅನೇಕ ಸಂಘಟನೆಗಳ ಅಧ್ಯಕ್ಷಗಳಿಂದ ಅವರಿಗೆಲ್ಲ ಗೊತ್ತಿದ್ರು ಇವತ್ತು ಪತ್ರಕರ್ತರ ಆಶಯಗಳ ಸಮಾಧಿಗಳ ಮೇಲೆ ಕೆಲವು ಪತ್ರಕರ್ತರ ಸಂಘಟನೆ ಮುಖಂಡರುಗಳು ಅವ್ರ ಹೆಸರು ಹೇಳಿಬಿಟ್ಟು ದುಡ್ಡು ಮಾಡ್ತಾ ಇವತ್ತು ಹೆಂಡತಿ ಮಕ್ಕಳು ಸುಭಿಕ್ಷೆಯಲ್ಲಿದ್ದಾರೆ. ಆ ಒಂದು ಕೆಲಸ ನಮ್ಮ ಕಾನಿಪದೊಂದಿಯಿಂದ ಆಗಬಾರ್ದನ್ನೋ ದೃಷ್ಟಿಯಿಂದ ಕೇವಲ ಎರಡೂವರೆ ವರ್ಷದಲ್ಲಿ ಇವತ್ತು ರಾಜ್ಯದ ಉದ್ದಗಲಕ್ಕೂ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ನಮ್ಮ ಧ್ವನಿ ಇವತ್ತು ಮೊಳಗ್ತಾ ಇದೆ. ಇನ್ನು ಕೇವಲ ಎರಡು ವರ್ಷದ ಅವಧಿಯಲ್ಲಿ ಸರ್ಕಾರದ ಕಿವಿ ಹಿಂಡಂಥ ಕೆಲಸ, ಮಾಲೀಕರ ಕಿವಿ ಹಿಂಡಂಥ ಕೆಲಸ, ನ್ಯಾಯದ ಪರ ಹಾಗೂ ಕೋರ್ಟಿನ ಮುಖಾಂತರ ಅವರಿಗೆಲ್ಲರಿಗೂ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಖಂಡಿತವಾಗಿಯೂ ನಮ್ಮ ಕಾನಿಪ ಧ್ವನಿ ಪ್ರಥಮ ಹೆಜ್ಜೆ ಇರಿಸಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಈ ವಿಚಾರ ಕುರಿತಂತೆ ಕಾನೂನು ಹೋರಾಟ ಯಾವ ಥರ ಸಾಗ್ತದಂತ ಇಡೀ ರಾಜ್ಯದ ಜನತೆ, ರಾಜ್ಯದ ಮಾಧ್ಯಮ ಪ್ರತಿನಿಧಿಗಳು ನೋಡ್ತಾರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.